ರಾಷ್ಟ್ರೀಯ ಹೆದ್ದಾರಿ 44ರ ಹೆಬ್ಬಗೋಡಿ ಚಂದಾಪುರ ಹಾಗೂ ಅತ್ತಿಬೆಲೆಯವರೆಗೆ ಕಳೆದ ಒಂದು ತಿಂಗಳಿನಿಂದ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದ್ದು, ಸಾರ್ವಜನಿಕರು ಮತ್ತು ವಾಹನ ಸವಾರರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದು, ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಇಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಹೆಬ್ಬಗೋಡಿ ನಗರಸಭೆ ಕಾರ್ಯಾಲಯದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆ ಜಂಟಿ ಸಭೆ ನಡೆಸಿ ಸಂಚಾರ ದಟ್ಟಣೆ ಕಡಿಮೆ ಮಾಡಲು ತೆಗೆದುಕೊಳ್ಳಬೇಕಾದ ಕ್ರಮಗಳು ಮತ್ತು ರಸ್ತೆಗಳ ಅಭಿವೃದ್ಧಿ ಕುರಿತು ಚರ್ಚೆ ನಡೆಸಿದರು. ಇನ್ನು ಈ ವೇಳೆ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಮಾತನಾಡಿ, ಟ್ರಾಫಿಕ್ ನಿಯಂತ್ರಣವನ್ನು ಮಾಡಲು ಮುಖ್ಯವಾಗಿ ಚಂದಾಪುರದಲ್ಲಿ ಟ್ರಾಫಿಕ್ ಪೊಲೀಸ್ ಠಾಣೆಯನ್ನು ಪ್ರಾರಂಭಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದರು. ಇತ್ತೀಚೆಗೆ ರಾಷ್ಟ್ರೀಯ ಹೆದ್ದಾರಿಯವರು ಚಂದಾಪುರದಿಂದ ಅತ್ತಿಬೆಲೆಯವರೆಗೆ ರಸ್ತೆ ಅಗಲೀಕರಣ ಮಾಡುತ್ತಿದ್ದು, ಇದರಿಂದ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದೆ. ಇನ್ನು ತಾತ್ಕಾಲಿಕವಾಗಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಹೈವೇ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಖುದ್ದು ಸೂಚನೆ ನೀಡಲಾಗಿದೆ. ಮುಖ್ಯವಾಗಿ ಚಂದಾಪುರ ರೈಲ್ವೆ ಸೇತುವೆ ಬಳಿ ಕಾಮಗಾರಿ ವಿಳಂಬವಾದ ಕಾರಣದಿಂದ ಸಾಕಷ್ಟು ಸಮಸ್ಯೆಯಾಗುತ್ತಿದ್ದು, ಆದಷ್ಟು ಬೇಗ ಕಾಮಗಾರಿಯನ್ನು ಪೂರ್ಣ ಮಾಡುವಂತೆ ಹೈವೇ ಅಧಿಕಾರಿಗಳ ಮತ್ತು ರೈಲ್ವೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ನಾರಾಯಣ ಹೃದಯಾಲಯದ ಬಳಿ ಹಾಗೂ ಬೊಮ್ಮಸಂದ್ರದ ಡೆಲ್ಟಾ ಕಂಪನಿ ಬಳಿಯಲ್ಲಿ ಸರ್ಕಲ್ ಪ್ರಾರಂಭಿಸಲಾಗುವುದು ಹಾಗೂ ಹೆಬ್ಬಗೋಡಿ ಮತ್ತು ಬಯೋಕಾನ್ ಬಳಿಯಲ್ಲಿ ಸ್ಕೈ ವಾಕ್ ನಿರ್ಮಿಸಲಾಗುವುದು. ಇದನ್ನೆಲ್ಲ ಮಾಡುವುದರಿಂದ ಸ್ವಲ್ಪ ಪ್ರಮಾಣದಲ್ಲಿ ಟ್ರಾಫಿಕ್ ಸಮಸ್ಯೆಯು ಬಗೆಹರಿಯುವುದು ಎಂದು ಹೇಳಿದರು. ಹಾಗೆಯೇ ಚಂದಾಪುರ ಗ್ರಾಮದ ಸ್ಮಶಾನಕ್ಕೆ ಹೋಗಲು ರಸ್ತೆಯನ್ನು ನೀಡುವಂತೆ ರೈಲ್ವೆ ಅಧಿಕಾರಿಗಳಿಗೆ ತಿಳಿಸಲಾಗಿದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರ ರೈಲ್ವೆ ಸೇತುವೆ ಬಳಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳನ್ನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಅಧಿಕಾರಿಗಳ ಜೊತೆಗೆ ವೀಕ್ಷಣೆ ಮಾಡಿದರು. ಇನ್ನು ಸಭೆಯಲ್ಲಿ ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್, ಡಿವೈಎಸ್ಪಿ ಮೋಹನ್ ಕುಮಾರ್, ರಾಷ್ಟ್ರೀಯ ಪ್ರಾಧಿಕಾರದ ಅಧಿಕಾರಿ ಅರ್ಚನಾ, ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಹರೀಶ್, ಉಪಾಧ್ಯಕ್ಷರಾದ ಶ್ರೀಮತಿ ಸುಜಾತ ಕೆಪಿ ರಾಜಣ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಡಾಕ್ಟರ್ ಜಯರಾಮ್, ಪೌರಾಯುಕ್ತರಾದ ರಾಜೇಂದ್ರ ರವರು, ಚಂದಾಪುರ ಪುರಸಭೆ ಅಧ್ಯಕ್ಷೆ ಶಾರದಾ ವರದರಾಜ್ ಮತ್ತು ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು ಮತ್ತು ಹೈವೇ ಅಧಿಕಾರಿಗಳು ಮತ್ತು ರೈಲ್ವೆ ಅಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ರು.
ಚಂದಾಪುರ, ಆನೇಕಲ್ಲು, ಈ ಹೊಸೂರು ನ್ಯಾಷನಲ್ ಹೈವೇ ಏನಿದೆ, ಸೊ ಇದರಲ್ಲಿ ತುಂಬಾ ಟ್ರಾಫಿಕ್ ಕಂಜೆಷನ್ ಆಗ್ತಾ ಇದೆ. ಅದರಲ್ಲೂ ಕಳೆದ ಒಂದು 15 ದಿವಸದಿಂದ ತುಂಬಾ ಹೆಚ್ಚಾಗಿ ಮಳೆ ಬಿದ್ದು ಇಲ್ಲಿ ನಿಜವಾಗ್ಲೂ ವಾಹನಗಳ ದಟ್ಟಣೆ ಜಾಸ್ತಿ ಆಗಿದೆ ಮತ್ತು ಇಡೀ ಟ್ರಾಫಿಕ್ ಅವ್ಯವಸ್ಥೆ ಆಗಿದೆ. ಸೊ ಅದರಿಂದ ಇವತ್ತು ನಾವು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದ ಅಧಿಕಾರಿಗಳು ಮತ್ತು ಕೆ ರೈಡ್ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಎಲ್ಲರನ್ನೂ ಜಂಟಿಯಾಗಿ ನಾವು ಒಂದು ಇವತ್ತು ಸಭೆಯನ್ನ ಮಾಡಿ ಚರ್ಚೆ ಮಾಡಿದ್ದೇವೆ. ಅದನ್ನ ಇವತ್ತು ನಾವು ಎಲ್ಲ ನಮ್ಮ ಹೆಬ್ಬಗೋಡಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಚಂದಾಪುರದ ಅಧ್ಯಕ್ಷರುಗಳು, ಎಲ್ಲ ಅಧಿಕಾರಿಗಳೊಡನೆ ನಾವು ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಅಧಿಕಾರಿಗಳು ಎಲ್ಲ ಸೇರಿ ಒಟ್ಟಾರೆ ಹಲವಾರು ತೀರ್ಮಾನಗಳನ್ನ ಇವತ್ತು ನಾವು ಮಾಡಿದ್ದೇವೆ. ಒಂದು ಬಹಳ ಮುಖ್ಯವಾದದ್ದು, ಇಲ್ಲಿ ವಾಹನಗಳ ಸಂಖ್ಯೆ ಜಾಸ್ತಿ ಆಗಿದೆ ಮತ್ತು ಹೆವಿ ವೆಹಿಕಲ್ಸ್ ಕೂಡ ಓಡಾಡ್ತಾ ಇದೆ ಇದರಲ್ಲಿ. ಸೊ ಅದರಿಂದ ಬಹಳ ಇದು ಟ್ರಾಫಿಕ್ ಹೋಲ್ಡಪ್ ಆಗಿದೆ. ಅದರಲ್ಲೂ ಇಲ್ಲಿ ಚಂದಾಪುರ ರೈಲ್ವೆ ಅಂಡರ್ ಬ್ರಿಡ್ಜ್ ಆಗ್ಬೋದು, ಎರಡನೇದು ನಂತರ ಈ ವೆಹಿಕಲ್ ಓವರ್ ಪಾಸ್ ನ ಕಟ್ತಾ ಇದ್ದಾರೆ ನ್ಯಾಷನಲ್ ಹೈವೇ ಅಥಾರಿಟಿ ಅವರು. ಸೊ ಇವತ್ತು ನಾವು ಚರ್ಚೆ ಮಾಡಿದಂತ ವಿಚಾರ, ಇಲ್ಲಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ಗೆ ಪೊಲೀಸ್ ಸಿಬ್ಬಂದಿಗಳ ಕೊರತೆ ಇದೆ. ಅದರಿಂದ ಒಂದು ನಮ್ಮ ಚಂದಾಪುರದಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ತೆರಿಬೇಕು ಅಂತ.
ಒಂದು ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಅವರು ಲೋಕಸಭೆ ಸದಸ್ಯರವರ ಒಂದು ಅಧ್ಯಕ್ಷತೆಯಲ್ಲಿ ಇಂದು ಏನು ಹೆಬ್ಬಗೋಡಿಯಿಂದ ಹಿಡಿದು ಅತ್ತಿಬೆಲೆವರೆಗೆ ಏನು ನ್ಯಾಷನಲ್ ಹೈವೇ 44 ಈ ಒಂದು ರಸ್ತೆಯಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಒಂದು ಕೂಲಂಕಷವಾಗಿ ಒಂದು ಮೀಟಿಂಗ್ ನಡೀತು. ಈ ಮೀಟಿಂಗ್ಗೆ ನಮ್ಮ ಡಾಕ್ಟರ್ ಮಂಜುನಾಥ್ ಅಧ್ಯಕ್ಷತೆಯಲ್ಲಿ ಹೆಬ್ಬಗೋಡಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಇತರ ಸದಸ್ಯರುಗಳು ಮತ್ತು ಚಂದಾಪುರದ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಬಂದಿದ್ರು. ಅದೇ ರೀತಿ ಈ ಒಂದು ಸಭೆಗೆ ನ್ಯಾಷನಲ್ ಹೈವೇ ಅಥಾರಿಟಿಯ ಒಂದು ಅಧಿಕಾರಿಗಳು, ಒಂದು ಪೊಲೀಸ್ ಸಿಬ್ಬಂದಿಯವರು ಸಹ ಬಂದಿದ್ರು.
ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಇವತ್ತು ಒಂದು ಸಾಮಾನ್ಯ ವಿಶೇಷ ಸಭೆ ಒಂದು ನಡೀತು. ಈ ಸಭೆಗೆ ಡಾಕ್ಟರ್ ಮಂಜುನಾಥ್ ಸರ್ ಅವರು ಬಂದಿದ್ರು. ಹಾಗೆ ಹೈವೇ ಅಧಿಕಾರಿಗಳು ಹಾಗೂ ನಮ್ಮ ನಗರಸಭೆಯ ಸದಸ್ಯರು, ಅಧಿಕಾರಿಗಳು ಎಲ್ಲರೂ, ಕಮಿಷನರ್ ಸಾರು ಎಲ್ಲ ಒಟ್ಟುಗೂಡಿ ಇಲ್ಲಿ ಒಂದು ಸಭೆಯಲ್ಲಿ ಭಾಗವಹಿಸಿ ಚರ್ಚೆ ಮಾಡಿದ್ವಿ.
ನಮಸ್ತೆ, ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈಗ ನಮ್ಮ ನಗರಸಭೆಯಲ್ಲಿ ಒಂದು ವಿಶೇಷ ಸಭೆ ಅಂತ ಕರ್ಕೊಂಡಿದ್ರು. ಅವರು MP ಸಾಹೇಬರು ಬಂದಿದ್ರು. ಬಂದು ಅವರು ರೋಡ್ ಸಮಸ್ಯೆ ಆಗಲಿ, ಟ್ರಾಫಿಕ್ ಇದಾಗ್ಲಿ, ನಮ್ಮ ಪೊಲೀಸ್ ಸಿಬ್ಬಂದಿ ಆಗಲಿ, ಹೈವೇ ಅವರಾಗ್ಲಿ ಬಂದು ನಮ್ಮ ಸಮಸ್ಯೆಗಳೆಲ್ಲ ಹೇಳಿದೀವಿ. ಅವ್ರು ನಮ್ಮ MP ಸಾಹೇಬರು ಅದನ್ನ ನಡ್ಸ್ಕೊಡ್ತಾರೆ ಅಂತ ನಮ್ಗೆ ಭರವಸೆ ಇದೆ.
ಚಂದಾಪುರ, ಹೆಬ್ಬಗೋಡಿ ಮತ್ತು ಬೊಮ್ಮಸಂದ್ರ ಸಭೆಯಲ್ಲಿ ಎಲ್ಲ ನಗರಸಭೆ ಮತ್ತು ಪುರಸಭೆಯವರನ್ನ MP ಅವರು ಸಭೆ ಕರೆದಿದ್ರು. ಏನು ಕುಂದುಕೊರತೆ, ಟ್ರಾಫಿಕ್ ಸಮಸ್ಯೆ ಇರ್ಬೋದು, ಅದನ್ನೆಲ್ಲ ಕುಂದುಕೊರತೆಗಳನ್ನ ವಿಚಾರ ಮಾಡಕ ಸಭೆ ಕರೆದಿದ್ರು. ಸಭೆಯಲ್ಲಿ ನಮ್ಮ ಚಂದಾಪುರದಲ್ಲಿ ಏನೇನು ಸಮಸ್ಯೆ ಆಗಿದೆ, ಟ್ರಾಫಿಕ್ ಜಾಮ್ ಇರ್ಬೋದು, ಮತ್ತೆ ರೋಡಲ್ಲಿ ರೋಡಿನ ಸಮಸ್ಯೆ ಇರ್ಬೋದು, ಹಾಗೆ ವರ್ಕ್ ನಡೀತಿದೆಯಲ್ಲ ಆ ಸಮಸ್ಯೆ ಎಲ್ಲ ಹೇಳಿದ್ವಿ, ಮನವಿ ಕೊಟ್ಟಿದ್ದೀವಿ. ಹಾಗೆ ನಮ್ಮ ಚಂದಾಪುರದಲ್ಲಿ ಸ್ವಲ್ಪ ಇನ್ಲೀಗಲ್ ಆಕ್ಟಿವಿಟೀಸ್ ನಡೀತಾ ಇದೆ. DYSP ಅವ್ರು ಬಂದಿದ್ರು, ಅವ್ರಿಗೂ ನಮ್ಮ ಚಂದಾಪುರದಲ್ಲಿ ಏನೇನು ನಡೀತಿದೆ ಅಂತೆಲ್ಲ ಹೇಳಿದ್ದೀವಿ. ಹಾಗೆ ಟ್ರಾಫಿಕ್ ಸಮಸ್ಯೆ ಕ್ಲಿಯರ್ ಮಾಡೋದಕ್ಕೆ ಮೆನ್ ಪವರ್ ಬೇಕು ಅಂತ ಕೇಳಿದ್ದೀವಿ, ಅದನ್ನು ಮನವಿ ಮುಖಾಂತರ ಕೊಟ್ಟಿದ್ದೀವಿ. ಅವರು ಎಲ್ಲಕ್ಕೂ ಸ್ಪಂದಿಸ್ತಾರೆ ಅಂತ ಒಂದು ಭರವಸೆ ಇಟ್ಕೊಂಡಿದ್ದೀವಿ. ನಮ್ಮ MP ಸಾಹೇಬ್ರು ಹೇಳಿದ್ದಾರೆ, ಎಲ್ಲ ನಿಮ್ಮ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರಿಗೆ ನಮ್ಮ ಚಂದಾಪುರ ಜನತೆ ಪರವಾಗಿ ಅಭಿನಂದನೆ.
ಇವಾಗ MLA ಇರ್ಬೋದು, MP ಇರ್ಬೋದು, ಅವ್ರಿಗೆ ನಾವು ಕೆಲಸ ಮಾಡಬೇಕು ಅನ್ನೋ ಆಸೆ ಇರ್ತದೆ. ಆದರೆ ಇಲ್ಲಿರುವಂಥ ಅಧಿಕಾರಿಗಳಿಗಿರ್ಬೇಕಂದ್ರೆ ಯಾರು ಈ ನ್ಯಾಷನಲ್ ಹೈವೇ ಆಗಲಿ, ರೈಲ್ವೆ ಡಿಪಾರ್ಟ್ಮೆಂಟ್ ಆಗಲಿ, ಈ ಅಧಿಕಾರಿಗಳಿಗೆ ಮೇಯ್ನು ಆಸೆ ಇರ್ಬೇಕು. ಏನಂದರೆ ಸರಿಯಪ್ಪ, ಏನೋ ಒಂದು ಅನುದಾನ ಬಂದಿದೆ, ಅದನ್ನು ನಾವು ಕೆಲಸ ಮಾಡಿಸ್ಬೇಕು, ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂತ. ಅದು ಸಂಪೂರ್ಣವಾಗಿ ನ್ಯಾಷನಲ್ ಹೈವೇಲಿರುವಂಥ ಅಧಿಕಾರಿಗಳು, ಪ್ರತಿಯೊಬ್ಬ ಅಧಿಕಾರಿಗಳು ನಾನು ಹೇಳ್ತೀನಿ ಬೇಜವಾಬ್ದಾರಿ ಅಧಿಕಾರಿಗಳೇನಿರೋದು. ಯಾರಿಗೂ ಕೆಲಸ ಮಾಡ್ಬೇಕನ್ನೋದೇನಿಲ್ಲ, ಏನಿಲ್ಲ. ನಾವು ಇವತ್ತಿಗೆ ಒಂದು 4-5 ಸಲ ನಾನು ಅರ್ಜಿನೂ ಕೊಟ್ಟಿದ್ದೀನಿ, ಇಲ್ಲಿ ರಾಜಕಾಲುವೆಗಳು ಕ್ಲಿಯರ್ ಮಾಡಿಕೊಡಿ, ಚರಂಡಿಗಳು ಕ್ಲಿಯರ್ ಮಾಡಿಕೊಡಿ ಅಂತ. 10 ವರ್ಷ ಆಗಿದೆ ಸರ್. ನಿಮ್ಗೆ ಬೇಕಾದ್ರೆ ಮುಂದೆ ತೋರಿಸ್ತೀನಿ. 10 ವರ್ಷದಿಂದ ಆ ಚರಂಡಿ ಮೇಲೆ ಸ್ಲಾಬ್ ಕೂಡ ಹಾಕ್ಲಿಲ್ಲ. ಇದು ನ್ಯಾಷನಲ್ ಹೈವೇ ಅಂತ, ಇದು ನ್ಯಾಷನಲ್ ಹೈವೇ ಮೇಲೆ ಚರಂಡಿ ಮೇಲೆ ಸ್ಲಾಬ್ ಇಲ್ಲ 10 ವರ್ಷದಿಂದ ಅಂದರೆ ನಮಗೆ ನಗು ಬರ್ತದೆ. ನ್ಯಾಷನಲ್ ಹೈವೇಲಿ 10 ವರ್ಷದಿಂದ ಸ್ಲಾಬ್ ಹಾಕಿಲ್ಲ ಅಂದರೆ. ಇವ್ರನ್ನ ನಾನು ಕರ್ಕೊಬಂದು ಸೆಪ್ಟೆಂಬರಲ್ಲಿ ಒಂದ್ಸಲ ಕರ್ಕೊಂಬಂದಿದ್ದೀವಿ. ಯಾರು ಮೇಡಮ್ ಅರ್ಚನಾ ಮೇಡಮ್ ಅವ್ರನ್ನೇ ಸೆಪ್ಟೆಂಬರಲ್ಲಿ ಕರ್ಕೊಂಬಂದಿದ್ದೀವಿ, ಮೇಲೂ ಕರ್ಕೊಂಬಂದಿದ್ದೀವಿ, ಕರ್ಕೊಂಬಂದು ತೋರಿಸಿದ್ದೀವಿ. ಆದರೆ ಇದುವರೆಗೂ ನಿಮಗೆ ಮುಂದೆ ತೋರಿಸ್ತೀನಿ. ಇವತ್ತು ನಾವು ಇವಾಗ ಯಾವುದು ಅಕ್ಟೋಬರ್ ತಿಂಗಳಲ್ಲಿದ್ದೀವಿ. ಅಕ್ಟೋಬರ್ ತಿಂಗಳು ಬರೋವರೆಗೂ ಇನ್ನೂ ಇದುವರೆಗೂ ಸ್ಲ್ಯಾಬ್ ಹಾಕ್ಲಿಲ್ಲ. ಸರಿ, ಆ ಚರಂಡಿಗಳು ಕ್ಲೀನ್ ಮಾಡ್ರಿ, ನೀರು ತುಂಬ ತುಂಬ್ಕೊಂತ ಇದೆ ಅಂದರೆ ಅವತ್ತು ಅದೇ ಉತ್ತರ ಕೊಟ್ಬಿಟ್ಟೋದ್ರೆ ಸರ್, ನಾಳೆ ಬೆಳಗ್ಗೆಯಿಂದ ನಿಮಗೆ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ ಇವತ್ತು ಅದೇ ಉತ್ತರ ಕೊಟ್ಟಿದ್ದಾರೆ. ಇದು ಆಯ್ತು ಸರ್. ಒಂದು ನನಗೆ ಪ್ರಕಾರ ನನಗೆ ಬುದ್ಧಿ ಬಂದಾಗಿದೆ, ಇವತ್ತರೆಗೂ ಚರಂಡಿಗಳೇ ಕ್ಲೀನ್ ಮಾಡಿಲ್ಲ ಸರ್ ಇವರು. ಈ ರೈಲ್ವೆ ಹತ್ರ ಇಂದ ಆನೇಕಲ್ ಬಸ್ ಸ್ಟ್ಯಾಂಡ್ವರೆಗೂ, ಇವರು ಚಕ್ರ ಹಾಸ್ಪಿಟ್ಲ್ವರೆಗೂ ಚರಂಡಿಗಳು ಕ್ಲೀನ್ ಮಾಡಿದ್ದೆ ನಾವು ನೋಡಿಲ್ಲ. ಯಾವುದೋ ಒಂದು 2 ಸ್ಲ್ಯಾಬ್ ತೆಗಿತಾರೆ, ಆ ಸ್ಲ್ಯಾಬ್ ತೆಗೆದ್ಬಿಟ್ಟು JCB ಮೋರಿ ಕ್ಲಿಯರ್ ಮಾಡಿಬಿಟ್ಟು ಹೋಗ್ತಾರೆ. ಇದು ಡಿಸಿಲ್ಟಿಂಗ್ ಅಂದರೆ ಒಳಗಡೆ ಇಳಿದು 4 ಅಡಿ 5 ಅಡಿ ಇರೋಂಥ ಚರಂಡಿನ ಕಂಪ್ಲೀಟಾಗಿ ತೆರವು ಮಾಡಿದ್ರೆ ಡಿಸಿಲ್ಟಿಂಗ್ ಆಗುತ್ತೆ. ಮೇಲೆಗಡೆ ನಿಂತ್ಕೊಂಡ್ಬಿಟ್ಟು JCB clear ಮಾಡ್ಕೊಂಡ್ರೆ ನೀರೆಲ್ಲಿ ಸರ್ ಹೋಗುತ್ತೆ? ಒಂದೇ ದಿನಕ್ಕೆ ಅದು ತುಂಬ್ಕೊಂತ ಇದೆ. ಆಮೇಲೆ ನೀರು ತುಂಬ್ಕೊಂತ ಇರೋದು ಅಷ್ಟೇನೆ. ಈ ರಾಜಕಾಲುವೆ ಇದೆ, ಅಲ್ಲಿ ಬೆಸ್ಟ್ ಹಾಸ್ಪಿಟ್ಲ್ ಹತ್ರ ಒಂದು ರಾಜಕಾಲುವೆ ಇದೆ, ಮತ್ತೆ ಚಕ್ರ ಹಾಸ್ಪಿಟ್ಲ್ ಹತ್ರ ಒಂದು ರಾಜಕಾಲುವೆ ಇದೆ. ಆ ಕಡೆಯಿಂದ ಈ ಕಡೆಗೆ ಪಾಸ್ ಆಗಿರುವಂಥದ್ದು. ಅದು ಇವತ್ತವರೆಗೂ ಇವರು ಕ್ಲಿಯರ್ ಮಾಡಲಿಲ್ಲ ಸರ್. ಆ ರಾಜಕಾಲುವೆ ತುಂಬೋಗಿದೆ. ಅದು ತುಂಬೋಗಿರೋದ್ರಿಂದ ನೀವು ಒಂದು 5 ಅಡಿ ಇರೋಂಥ ಪೈಪಲ್ಲಿ 3 ಅಡಿ 4 ಅಡಿ ಮಣ್ಣು ತುಂಬಿಕೊಂಡಿದ್ರೆ ಒಂದಡಿಯಲ್ಲಿ ಎಷ್ಟು ನೀರು ಹೋಗುತ್ತೆ ಸರ್? ಅದಕ್ಕೆ ಈ ರಸ್ತೆನಲ್ಲಿ ಈ ನೀರು ತುಂಬ್ಕೊಂತ ಇರೋದು. ಪ್ಲಸ್ ಈ ಟ್ರಾಫಿಕ್ ಏನು ಅಂದರೆ ಇವಾಗ ಕಾಮಗಾರಿ ನಡೀತಾ ಇದೆ, ಕಾಮಗಾರಿ ಸ್ವಲ್ಪ ಏನೋ ಸ್ಲೋ ಆಗಿ ನಡೀತಾ ಇದೆ. ಅದೇ ಅವ್ರಿಗೂ ಅವರು ದಯವಿಟ್ಟು ಯಾರೋ ಗುತ್ತಿಗೆದಾರರು ಯಾರಿದ್ದೀರಾ ದಯವಿಟ್ಟು ಸ್ವಲ್ಪ ಫಾಸ್ಟಾಗಿ ಮಾಡಿ. ಆಮೇಲೆ ಈ ಹಳ್ಳಿಗಳಲ್ಲಿ ಕಾರ್ಗಳು ಬೀಳ್ತಾ ಅದಕ್ಕೆ ದಯವಿಟ್ಟು ಅದೇನು ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಳಿ. ಅಟ್ಲೀಸ್ಟ್ ಅದು ಬೋರ್ಡ್ಸ್ ಒಂದೇ ಬೋರ್ಡ್ ಒಂದೇ ಬೋರ್ಡ್ ಇದೆ. ನನ್ನ ಪ್ರಕಾರ ಇಷ್ಟುದ್ದ ರೋಡ್ಗೆ ಒಂದೇ ಒಂದು ಬೋರ್ಡ್ ಹಾಕಿದ್ದಾರೆ, ಕಾಮಗಾರಿ ನಡೀತಾ ಇದೆ ಅಂತ. ಇಷ್ಟುದ್ದ ರೋಡಲ್ಲಿ ಒಂದು 20 ಬೋರ್ಡ್ ಬೇಡವಾ ಯಾರಿಗೆ? ಅವ್ರಿಗೆ ಇವ್ರಿಗೆ ಗುತ್ತಿಗೆದಾರರಿಗೆ ಅಟ್ಲೀಸ್ಟ್ ಅಷ್ಟು ಕಾಮನ್ ಸೆನ್ಸ್ ಬೇಡವಾ? ಒಂದು 20 ಬೋರ್ಡ್ ಹಾಕೋಣಪ್ಪ, ಅಟ್ಲೀಸ್ಟ್ ಇಲ್ಲಿ ಕಾಮಗಾರಿ ನಡೀತಾ ಇದೆ ಅಂತ ರೇಡಿಯಂ ಸ್ಟಿಕ್ಕರ್ ಹಾಕಿದ್ರೆ ಗೊತ್ತಾಗುತ್ತೆ. ಪಾಪ ಮಳೆನಲ್ಲಿ ಯಾರಿಗೂ ಗೊತ್ತಾಗಲ್ಲ ಸರ್. ಮಳೆನಲ್ಲಿ ಏನಾಗುತ್ತೆ, ಈ ಚರಂಡಿ ಲೆವೆಲ್ವರೆಗೂ ತುಂಬಿಕೊಳ್ಳುತ್ತೆ ನೀರು. ಅವಾಗ ಇದು ರಸ್ತೆ ಇದೆಯಾ ಚರಂಡಿ ಇದೆಯಾ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದರಿಂದ ಮೊನ್ನೆ ಎರಡು ಅವಘಡ ಆಗಿದೆ. ದಯವಿಟ್ಟು ಗುತ್ತಿಗೆದಾರರು ಅದಕ್ಕೂ ಸ್ವಲ್ಪ ದಯವಿಟ್ಟು ಪ್ರಿಕಾಷನ್ ತಗೊಳ್ಳಿ. ಆಮೇಲೆ ದಯವಿಟ್ಟು ನ್ಯಾಷನಲ್ ಹೈವೇ ಅಧಿಕಾರಿಗಳನ್ನ ನಾನು ಕೇಳ್ಕೊತಾ ಇದ್ದೀನಿ, ನಿಮ್ಗೆ ಏನಿದೆ, ನಿಮ್ಗೆ ಏನು ಫಂಡ್ ಬರುತ್ತೆ, ದಯವಿಟ್ಟು ಅದನ್ನು ಯೂಸ್ ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ಯೂಸ್ ಮಾಡ್ತೀರಾ, ಈ ಜನರಿಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕೇಶವ ಅಂತ, ಚಂದಾಪುರ.